Hi hello good morning, welcome to my YouTube channel. ಎಲ್ಲರೂ ಹೆಂಗದಿರಿ? ನಾ ಅಂತೂ ಆರಾಮದೀನಿ. ಮತ್ತು ಇವತ್ತು ಎರಡನೇ ದಿನ ಶೂಟಿಂಗ್ ಐತಿ. ನಾನು ನೋಡ್ರಿ ಕಾಸ್ಟ್ಯೂಮ್ ಹಾಕೊಂಡು ರೆಡಿ ಆಗೀನಿ. ಅಲ್ಲಿ ಶೂಟಿಂಗ್ ಮಾಡಾಕತ್ತಾರ, ತೋರಿಸ್ತೇನೆ ಬರ್ರಿ. ಏನಾ ವಿಡಿಯೋ ಇನ್ನೂ ಬಿಟ್ಟಿಲ್ಲ?
ಬಿಟ್ಟಿಲ್ಲ.
ಹಾಂ ಹಾಂ
tagaru ನೋಡೋಣ, ಟಗರಿನ ಸೀನ್ ಕೊಟ್ಟಾರ ಇವತ್ತು. ಟಗರಿನ ಸೀನ್ ಕೊಟ್ಟಾರ.
ಹಾಂ, ನಿಂಗೂ ಆಯ್ತಾ?
ಹ್ಞೂ, ನಾನು tagaru ಇದ್ದದು ಅವಂದದು.
ನಿಮ್ಮಿಬ್ಬರು ಟಗರ್ ಕಾಳಗಕ್ಕೆ ಬಿಡ್ತೀರೇನ?
ಹ್ಞೂ, ಅಂಜಿಕ್ ಬರತೈತಿ ನಮಗ.
ನಾವಿರೋ ಶೂಟಿಂಗ್ ಲೊಕೇಶನ್ದಾಗ ಟಗರ್ ಅದಾವು, ಮಸ್ತ್ ಮಸ್ತ್ ನೋಡ್ರಿ. ಯಶವಂತಿಂದ ಟಗರ ಕಾಳಗಕ್ಕೆ ಬಿಟ್ಟಾರ.
ಅಣ್ಣ, ಡೈಲಾಗ್ ತಗೋತೆ, ಇದು ಪೂರ್ತಿ ತಗೋ.
ಐ ನನ್ನ ಕರಿಯ ನಿನ್ನಂಗ ಐತಿ ಟಗರು.
ಹ್ಮ್ ನೀನ ಬೆಳ್ಳಗಾದ್ರಿ ಹೂವ ಅಂಜಿಕ್ ಬರತೈತಿ ಹೂವ ಅಕ್ಕ.
ಗುದ್ದಾಗತ್ತೇವ
ಅದು ಗುದ್ದಿತ್ತೆ ಮಕ್ಳು ಗೊತ್ತಂದ್ರೆ ಹಂಗಂತ.
ಫುಲ್ I.
ನಮ್ಮ ಸಂಕ್ ನಮಗ ಹೌದಿಲ್ಲ.
ಹೌದು.
ಹ್ಞೂ ಹೌದು, ನಾನು ನಮ್ಮ ಲಗ್ನ ಆಗ್ಬೇಕು, ಮಕ್ಳು ಮಾಡ್ಬೇಕು, ಮೊಮ್ಮಕ್ಳು ಕಾಣ್ಬೇಕು ನಾವು.
ಹೌದಾ?
ಹ್ಮ್
ನಿಂಗೆ ಹುಡುಗಿ ಕೊಡ್ತಾರ?
ಮತ್ ನೀನು ನೀನ ಮಗಳು ಕೊಡ್ತೀನಿ ಅಂತ ಹೇಳಲ್ಲ.
ನಾ ಹಂಗ ಮಾತಿಗೆ ಅಂದಪ್ಪ. ಏ, ಬೇಜಾರಾಗಬೇಡ, ಕೊಡ್ತೇನೆ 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 ನನ್ನ ಮಗಳು ನಿನಗೆ.
ಹ್ಮ್, ಕೊಡ್ಬೇಕು.
ಹ್ಞೂ, ಕೊಡ್ತೇನೆ. ಬೆಳ್ಳಗಿರ್ತಾವ ನೋಡಕ್ಕೆ.
ಹ್ಮ್, ಬೆಳಗಿರ್ತಾ ಏನ್ ಬೆಳಗಿರ್ತಾ?
ತಗೋ ತಗೋ ತಗೋ, ಸಿರಿ ತಗೊಂಬಿಡ, ಕೊಡ್ತೇನೆ ತಗೋ.
ಹೆಂಗ ಯಾವ ಶಾಂಪು ಚೆಕ್ಕ?
ವಾಟಿಕ ಶಾಂಪು ಹಚ್ಚಿ ತೊಳೆದೀನಿ.
ನೀನು ಚಂದನ ಅರ್ಥ ಎಲ್ಲ.
ಯಾ ಟಿಕ್ ಟಾಕ್ದಾಗ ನೋಡಿ ನಂಗೆ ಮುಕಳೆಪ್ಪ ಕಾಣಿಸ್ತದೆ. ಹ್ಮ್ ಭಾಳ ಕಾಮಿಡಿ ಮಾಡ್ತಾನಲ್ಲ ಮುಕಳೆಪ್ಪ. ಹಾಂ ಹಾಂ ಹಾಯ್ ಹೇಳ್ರಿ ಮುಕ್ಳೆಪ್ಪಗೆ, ನಾ ಆಗ್ತಾರ ಮುಕಳೆಪ್ಪ.
ಮುಗ್ಲಪ್ಪನಾಗ.
ಹಾಯ್ ಹಲೋ, ಮತ್ತೆ ಬಂದೆ ನಾನು. ಯಾಕಂದ್ರೆ ನನ್ನ ಸೀನ್ ಇತ್ತೀಗ ಕಟ್ಟಿಗೆ ಹೊತ್ಕೊಂಬರೋದು. ಚಲೋ ಕಟ್ಕೊಂಡು ಬಂದಲ್ರಿ. ಬರ್ರಿ ನೋಡೋಣ ಸೀನ್.
ಕಟ್ಟಿಗೆ ರೆಡಿ ಮಾಡ್ಯಾರ, ಈಗ ಹೊತ್ಕೊಂಡು ಹೋಗ್ಬೇಕು ಸೀನ್. ಶೂಟಿಂಗಿಗೆ ಸೀರೆ ಉಡ್ಸಾಕತ್ತಾರ ನೋಡ್ರಿ.
ಹಿಂಗ್ಯಾಕ್ ಮಾಡ್ತೀವಿ?
ಶ್ರಾವಣ ಐತೆ ಅಂದ್ರೆ ಅದಕ್ಕೆ ಸೀರೆ ಉಟ್ಟು.
ತಡಿ ಬೇ, ಹಿಂಗ್ಯಾಕ್ ಮಾಡ್ತೀವಿ? ಯಾರು ಬರೋ ಮಾತು.
ಪವಡೇಶ.
ಏ ತಡಿ ತಡಿ ತಡಿ, ಯಾರು ಸುತ್ತ ಬೇಡ ತಡಿ, ಒಂದೊಂದು ಒಂದೊಂದು ನಿಮಿಷ.
ಅದು ಅಡಿಗೆನೂ ನೀನ ಮಾಡೋದು. ಆಕಿಗೆ ಏನಾಗೈತೆ ಅವ್ವ? ನಿಮ್ಮ ಅಕ್ಕಗ ದಾಡಿ, ನಿಮ್ಮ ಅಕ್ಕಗೆ ಏನ್ ದಾಡಿ ಆಗೈತಿ?
ನೋಡ್ರಿ ಫ್ರೆಂಡ್ಸ್, ನನ್ ಗೆಟಪ್ ಚಲೋ ಐತಲ್ಲ?
ರೆಸ್ಟ್ ತಗೋಬೇಕಿಲ್ಲ.
ಹಾ, ನೀನು ಒಂದ್ ಸ್ವಲ್ಪ ರೆಸ್ಟ್ ಮಾಡ್ಬೇಕವ.
ಹಾ, ಮಾಡ್ಬೇಕು.
ಹಾ ಹಾ ಮುರುಕ ಮನಿ ಎಲ್ಲವ ಏನ್ ಮಾಡತ್ತೀನಿ?
ತಂಬಿಗೆ ತಗೊಂಡ್ ಹೋಗಿದ್ದೆ.
ತಮ್ಗೆ ತಂದಾಗಿದ್ದೇವ, ನಮ್ಮ ಅಕ್ಕ ತಲಿ ತುಂಬ್ಸಾಕ್ ಹೋಗಿದ್ದೇವ. ಯಾಕ ಈಕಿ ಜೊತೆ ಏನು ಮಾತಾಡಕ್ ಹೋಗ್ಬೇಡ, ಇವ್ರು ಬಾಳ್ ಮನಿ ಮುರಿಕೆದಾಳ ಈಕಿ.
ಅಯ್ಯೋ ಜಿಟ್ಟಿ, ಏನ್ ಹೇಳ್ಬಾರ್ದು ಹೇಳಿ ನಿಮ್ಮ ಅಕ್ಕಗ ರಾಡಿ.
ಹಾ ಅಯ್ಯಯ್ಯ ಬಿಡು ಬುಬ್ಣಿ ಬಿಡು. ಆ ಮ್ಯಾಲಿನ ಮನಿ ಮುದುಕಿ ಅದಾವಲ್ಲ ಯಾರ ಈಕಿ ಗಂಗವ್ವ, ಆಕಿನ ಮನಿ ಮುರಿದಾಳ ಮಣ್ಣಿ ಪಾಪ. ಆ ಮಗಳ ಮುಂದೆ ಏನೇನೋ ಹೇಳಿ ಆ ಮನಿ ಆಕಿನ ಹೊರಗೆ ಹಾಕ್ಸಾಳ ಈಕಿ. ಗೊತ್ತೋಗಲ್ಲ ಆಕಿಗೆ.
ಹೋಗಲ ಯಶ, ಹೋಗು. ನಾ ಏನ್ ಯಾರ್ದಾರ ಮನಿ ಮುರಿಯಕ್ಕೆ ಅಲ್ಲಿ ಹೋಗು.
ಸುಮ್ಮ ಹೋಗಿ ಕೇಳ ಟಗರಿನ ಗುದ್ದಿಸ್ಲೆ.
ನೋಡ್ತೀನಲ್ಲ ನಿನಗ ಟಗರಿ ಗುದ್ದಿಸ್ತೀನಿ, ನೋಡ್ತೀನಲ್ಲ.
ಅಯ್ಯಯ್ಯ ಹೋಗ ಬುಬ್ಣಿ ಹೋಗ, ಬಂದಾಳ ಇಲ್ಲಿ.
ಏ ಯಶ, ಯಾರ್ ಮನಿ ಮುರುಕ್ರ, ಯಾರ್ ಚಲೋರ, ಯಾರ್ ಉದ್ದಾರ ಮಾಡ್ರ ಅಂತ ಏನ್ ಗೊತ್ತಾಗೈತಿಪ್ಪ?
ಓ ಏ ಅಕ್ಕ ಬಾಳ ಹದಗೆಟ್ಟದಾಳಕ್ಕಿ, ಊರಾಗ ಒತ್ತಿಂತಾಳಕ್ಕಿ.
ಏನಪ್ಪ ಜೀವನ ಹೆಂಗ್ ಬರ್ತೈತಿ ಹಂಗ ಹೋಗೋದ್ ನೋಡಪ್ಪ.
ಅಲ್ಲಕ್ಕ ನಾ ದಿವ್ಸ ಇಲ್ಲಿ ತಗರ್ತಿ ಮೇಸಕ್ ಹೋಗ್ತೀನಿ, ಬರೇ ದಾರಾಗ ಎತ್ತಿರ್ತಾ ಒಂದ್ಸಲ ಅದನ್ನ ತುಳ್ಕೊಂಡ್ ತಗದ.
ಯಪ್ಪ ಏನ್ ಮಾಡೋದೈತಿ, ಹಿಂಗ ಐತಿ ಜೀವನ, ಹಿಂಗ ಹೋಗೋದು.
ಏ ಯವ್ವ ನೋಡ ನಗುನ ಬರ್ತೈತವ ನನಗಂತ್ರು.
ತಗದ್ ನೋಡಿ ನೀನ್ tagaru.
ಆತ ಹೊಲ ಕಡೆ ಹೋಗ್ ಬರ್ತೀನಿ.
ಹಾ ಹೋಗ್ ಹೋಗ.
ಓಕೆ.
ಹಿಡ್ಕೊಂಡು ಬರೋಣ
ಬೇ ಅಕ್ಕ.
ಫ್ರೆಂಡ್ಸ್, ನಾವು ಕಟ್ಟಿಗೆ ಹೊತ್ಕೊಂಡ್ ಬಂದ್ವಿ, ಒಂದ್ ಶೂಟ್ ಆತ.
ಈ ಮನಿ ಈ ಮನಿ ಮುರುಕ್ ಬಂದಿ ಯಾಕೆ?
ಏ ಅಕ್ಕ.
ನಮ್ಮ ದೋಸ್ತ ನೋಡ್ರಿ ಈಕಿಗೆ
ನೀ ಯಾಕೆ ಇವ್ ಜಾಡಿಸ್ಬೇಕು ಕೃಷ್ಣ.
ನೋಡಿದ್ರಲ್ರಿ. ಈಗ ಮತ್ತ
ಇಲ್ಲ ಇಲ್ಲ, ಹೇಳಿ ನೋಡ್ರ ಅವ್ರು.
ಏ ಅಕ್ಕ ಈ ಮನಿ ಮುರುಕ್ ಬಂದಿ ಜೊತೆ ಯಾಕೆ ಅಡ್ಡಾಡತ್ತಿ ನೀನು?
ಮಗ ಬರ್ತಾನೆ ಎಂಟ್ರಿ ಹಾಕನ ಆ ಸೀನ್ ಐತ್ ನೋಡೋಣ ಬರ್ರಿ ಮಗ.
ಅವ್ವ ನಿನ್ನ ಬಾಯನ ಜಿಟ್ಟಿ ಯಶ ಇರುದು ಇಟ್ಟದಿ ಎಷ್ಟು ನಿಂದ ನೀ ಏನ್ ಹಚ್ಚಿ ನಾ ಏನು ಮನಿ ಮರುವಂತದ್ದು ಏನ್ ಮಾಡೀನಿ ಮಾತಾಡಿಲ್ಲ ಅಂತ
ಹಾ
ಏ ಅಲ್ಲವ, ಸೀದಾ ಹೋಗ್ತೀವ ಮತ್ತೆ ನಾನು tagaru ತಗೊಂಡು ಗುದ್ದಿಸ್ಲೆ ನಿನಗ.
ನೀ ತಗೋದು.
ಗುದ್ದಿಸ್ಲೆ ಮತ್ ನೋಡು, ಗುದ್ದಿಸ್ಲಾ ಜಾಗದಾಗ ಗುದ್ಸಿನಿ ಅಂದ್ರೆ ನೋಡು ಅಕ್ಕ ಹೇಳ ನೀ.
ಇಷ್ಟ ಯಾಕಲ ಬಾಳ ನನಗ ಜ
ಏ ಆಕಿ ಹೆಣ್ಮಕ್ಳಿಗೆ ಹಂಗೆಲ್ಲ ಅನ್ನಂಗಿಲ್ ನೀ.
ಏ ಅಕ್ಕ ಸುಮ್ ಕುಂದ್ರ, ನಿನ್ಗೆ ಗೊತ್ತಿಲ್ಲ,
ಏ ಹೆಣ್ಮಕ್ಳಿಗೆ ಹಂಗ ಗಂಡ್ಮಕ್ಳಿಗೆ ಗಂಡ್ಮಕ್ಳು ಮಾತಾಡ್ಕೊಂತಾರ ಅದ್ನ.
ನಾವು ನಡೀತೈತ್ ನಮಗ.
ಏನ್ ಏನಂತ?
ಹಾ
ಬಸ್ಸಿಗೆ ಫ್ರೀ ಐತಿ. ನೀರು ಬಾಟ್ಲಿ ತೋರಪ್ಪ ಇಲ್ಲಿ. ಅಯ್ಯೋ ನಾವು ಮುಂದೆ ಮುಂದೆ ಅಂತಿಲ್ಲ, ನೀರು ಅಡಿಗೆ ನನಗ
ಅಲ್ಲಿ ಮುಂದ್ ತಗೊಳ್ ನಡ್ರಿ.
ಚೋಟು
ಈ
ನಿಮ್ಗೆ ಯಾಕೆ?
ಚೋಟು ನಾಷ್ಟ ಏನ್ ಮಾಡಿದಿ?
ಸರ್ಕಸ್ನಾಗ ಏನ್ ತಗೋತೀರಿ?
ಸುಸ್ಲ. ನಮ್ ಕಡೆ ತೋಸಿದ್ ಮಂಡಕ್ಕಿ ಅಂತೀವಪ್ಪ ನಾವು.
ನಮ್ ಕಡೆ ಒಣ ಮಂಡಕ್ಕಿ.
ಸುಸ್ಲ ಸುಸ್ಲ ಅಂದ್ರೆ ನಾವು ಬೇರೆದಕ್ಕೆ ಸುಸ್ಲ ಅಂತೀವಿ. ಮತ್ತೆ ನೀವು ಸುಸ್ಲನ ಅಂತೀರಿ? ನಾವು ತೋಸಿದ ಮಂಡಕ್ಕಿ ಅಂತೀವಿ ನಮ್ಮ ಹಾವೇರಿ ಕಡೆಗೆ.
ನಮ್ಮ ಕಡೆ ಎಲ್ಲ ಸುಸ್ಲಾ.
ಹಾಂ.
ಲಾಸ್ಟಿಗೆ ಅವಾಗ ನೀ ಹೇಳ ಡೈಲಾಗ್ ಅದನ್ನ. ಅವ ಅಲ್ಲಿ ಹೋಗ, ನಾ ಓದ್ಕೊಳಕತ್ತೀನಿ, ನಾ ತರಂಗಿಲ್ಲ ನೋಡು.
ನಾ ತರಂಗಿಲ್ಲ ನೋಡು. ಅಷ್ಟೇ ಸಾಕು.
ಅಷ್ಟೇ.
ಡೈಲಾಗ್ ಡೈಲಾಗ್ ಪಂಚಿಂಗ್ ಬರ್ಬೇಕಷ್ಟೆ. Okay, camera roll roll.
One by one ತೊಂಬ್ರಿ. Action.
ಕುಮ್ಮೆ ಸ್ವಲ್ಪ ಕುಡಿಯಕ್ ನೀರ್ ತರ್ಬಾರಪ್ಪ.
ಯಾವ ನಂದು ಬರ್ಕೋದೈತ್, ನಾವ್ ಅಲ್ಲಿವ, ನಾ ಬರ್ದಿಲ್ಲ ಹೋಗ.
Cut it, cut it, cut it.
ನೀ
ಮೂರ್ ಹೊತ್ತು ಮನ್ಯಾಗ ಕುತ್ಕೊಂಡ್ ತಿಂತೀಯಲ್ಲ, ಅದಕ್ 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 ಮಾತಾಡ್, ಅದಕ್ ಮಾತಾಡ್ತಿ, ಅದಕ್ ಮಾತಾಡ್ತಿ.
ಇಲ್ಲವ, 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 ತಂದು ಕೊಡ್ತೀನವ, ತಂದು ಕೊಡ್ತೀನವ, ನೀರ್ ತಂದು ಕೊಡ್ತೀನವ, ಹೊಡಿಬೇಡವ, ತಂದು ಕೊಡ್ತೀನಿ.
ಎದಕ್ ಎದರ್ ಮಾತಾಡ್ ಎದರ್ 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 ಮಾತಾಡ್ತಿ? ಏನ ಅನ್ಕೊಂಬಿಟ್ಟ ನೀವ ನನ್ನ.
Cut it.
ತಗವ.
ಅಲ್ಲಲ್ಲ ಭಾಡ, ನಿಮಗ್ ಕೂಳ್ ಕುಚ್ಚ ಹಾಕಿ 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 ನನ್ನ ಪರಿಸ್ಥಿತಿ ಏನಾಗೈತಿ ನೋಡಿದಿ? ಹಿಂಗಿದ್ದೆ ನಾ ಮದುವೆ ಮಾಡ್ಕೊಂಡ್ ಬಂದಾಗ. ನಿಮಗ್ ದಿನ ಮಾಡಿ ಹಾಕಿ ಹಾಕಿ ಬಡಕ್ಲಾಗೆ ನೋಡಿಲ್ಲ. ಆ ಏನ್ ಅನ್ಕೊಂಡಿರಿ ನೀವು? ಹಾ, ಚೋಟಿಲ್ಲ, ಈಟ್ ಚೋಟ್ ಈಟಿಲ್ಲ, ಇಷ್ಟ ಹಾರಾಡ್ತಿ, ಎಷ್ಟು ಎದುರು ಮಾತಾಡ್ತಿ ನನ್ಗ? ನೋಡಂತೀನಿ ನಿನ್ನ ಒಂದ್ ಗತಿನ ಕಾಣಿಸ್ಬಿಡ್ತೇನೆ.
ಇಲ್ಲವ.
ಚಂದಾಗ ಹೇಳ್ದಂಗ್ ಕೇಳ್ಕೊಂಡ್ ಬಿದ್ರಿ ನೀನು ನಿಮ್ಮವ್ವ ಬೆಚ್ಚಗ ಇರ್ತೀರಿ. ಇಲ್ಲಾಂದ್ರೆ ರೋಡ್ ರೋಡ್ ಕುಂತು ಊಟ ಮಾಡ್ಬೇಕು ನೀವು. ಆ ಪರಿಸ್ಥಿತಿ ಬರ್ತೈತೆ. ನನಗೆ ತಗ್ಗಿ ಬಗ್ಗಿ ನೋಡ್ರಿ ಅಷ್ಟ ನಿಮ್ಗೆ. ಹ್ಮ್ ಮತ್ ಹಲೋ ಫ್ರೆಂಡ್ಸ, ನಮ್ದು ಶೂಟಿಂಗ್ ಮುಗೀತ. ನಾವು ಓಯ್ ಏನು ನೋಡಂತಿ, ನಾವು ಹೊಂಟ್ವಿ ಊರಿಗೆ. ಭಾಳ ಚಲೋ ಆತ ಶೂಟಿಂಗ್. ಹಿಂಗೆ ನಾ ಹೊಸ ಹೊಸ ವಿಡಿಯೋ ಬಿಟ್ಕೊಂತ ಹೋಗಿರ್ತೀನಿ, ನೀವು ನೋಡ್ಕೊಂತ ಹೋಗ್ರಿ. ಹಂಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬ್ಯಾಡ್ರಿ. ಮತ್ತು ನನ್ನ ವಿಡಿಯೋನ ನೋಡ್ರಿ, ಎಲ್ಲರಿಗೂ ಶೇರ್ ಮಾಡಿರಿ. ಮತ್ತೆ ಸಿಗ್ತೇನಂತ ಹೊಸ ವಿಡಿಯೋ ಒಳಗೆ. ಅಲ್ಲಿವರೆಗೂ bye bye, take care, love you all.